ನಮಸ್ತೆ ಫ್ರೆಂಡ್ಸ್, ನಿಮ್ಮ ಉಷಾ ಚಾನಲ್ಗೆ ಸ್ವಾಗತ. ನಾನು ಸುಮಂತ. ಫ್ರೆಂಡ್ಸ್, ಇವತ್ತು ವಾಟರ್ ಚಾರ್ಜಿಂಗ್ ಹೇಗೆ ಮಾಡೋದು ಅಂತ ಇನ್ನೊಂದು ಡಿಫ್ರೆಂಟ್ ಸ್ಟೈಲಲ್ಲಿ ಹೇಗೆ ವಾಟರ್ ಚಾರ್ಜ್ ಮಾಡೋದು ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಇದೇನು ಬರೀ ಮ್ಯಾಮ್ ವಾಟರ್ ಚಾರ್ಜ್ ಹೇಳ್ಕೊಡ್ತಾ ಇದ್ದಾರೆ, ಎಲ್ಲ ವೀಡಿಯೋಸ್ಗಳಲ್ಲೂ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ವಾಟರ್ ಚಾರ್ಜಿಂಗ್ ಹೇಳ್ಕೊಡ್ತಾ ಇದ್ದಾರೆ ಅನ್ಕೋಬೇಡಿ. ಈಗ ನಾನು ಯಾವ್ಯಾವ ಮೆಡಿಟೇಷನ್ ಮಾಡ್ತೀನಿ ಅದರಲ್ಲಿ ತುಂಬ ಹೈ ಎನರ್ಜಿ ಇರುವಂಥ ಮೆಡಿಟೇಷನ್ ನಿಮ್ಗೆ ಹೇಳ್ಕೊಡೋದಲ್ಲ, ವಾಟರ್ ಚಾರ್ಜಿಂಗಲ್ಲಿ ಈಗ ಹೇಳ್ಕೊಡೋದಿಲ್ಲ. ಈ ವಾಟರ್ ಒಳಗಡೆ, ವಾಟರ್ ಅಂದ್ರೇ ಒಂದು ಮ್ಯಾಗ್ನೆಟಿಕ್ ಪವರ್ ಇರುವಂಥ ಕ್ರಿಸ್ಟಲ್ ಆಗಿದೆ. ಇದ್ರ ಬಗ್ಗೆ ಈಗ ನಿಮ್ಗಾಗಿ ತುಂಬ ವಿಡಿಯೋಸ್ ಹೇಳಿದ್ದೀನಿ. ಕ್ರಿಸ್ಟಲ್ಲು ಪಾಸಿಟಿವ್ ಎನರ್ಜಿನೂ ತಗೊಳುತ್ತೆ, ನೆಗೆಟಿವ್ ಎನರ್ಜಿನೂ ತಗೊಳುತ್ತೆ. ನಾವು ಯಾವ ಥರ ಅದಕ್ಕೆ ಅಫರ್ಮೇಷನ್ ಕೊಡ್ತಾ ಹೋಗ್ತೀವೋ ಆ ಎನರ್ಜಿನ ಈ ನೀರು ತಗೊಂಡು ಚಾರ್ಜ್ ಆಗುತ್ತೆ ಅಂತ ಈಗಾಗಲೇ ನಾನು ಎಷ್ಟೋ ವಿಡಿಯೋಸ್ಗಳಲ್ಲಿ ಹೇಳಿದ್ದೀನಿ, ನಿಮಗೆ ಗೊತ್ತಿದೆ. ಮತ್ತು ಇನ್ನೊಂದು ವಿಚಾರ, ನಾನು ಮೆಡಿಟೇಷನ್ ಮಾಡುವಂಥ ಸಾಫ್ಟ್ ಎನರ್ಜಿ ಇರುವಂಥ ಎನರ್ಜಿಗಳನ್ನ ಈ ನೀರಲ್ಲಿ ಹೇಗೆ ಹಾಕೊಂಡು ಚಾರ್ಜ್ ಮಾಡೋದು ಅನ್ನೋದನ್ನ ಇವಾಗ ನಾನು ಹೇಳ್ತಾ ಇದ್ದೀನಿ. ಈಗಾಗಲೇ ಗೊತ್ತಿದೆ ನಿಮಗೆ, ನಾನು ತುಂಬ ಮೆಡಿಟೇಷನ್ನ ಹೈಯೆಸ್ಟ್ ಹೈಯೆಸ್ಟ್ ಎನರ್ಜಿನ ತಗೊಳ್ಳೋದನ್ನ ಹೇಳ್ಕೊಡ್ತೀನಿ ಅಂತ ನಿಮ್ಗಾಗಲೇ ಹೇಳಿದ್ದೀನಿ. ಯಾವ್ಯಾವ ಎನರ್ಜಿನ ಕಾಲ್ ಮಾಡೋದ್ರ ಬಗ್ಗೆ ನಿಮ್ಗೆ ಹೇಳಿದ್ದೀನಿ. ಎನರ್ಜಿನ ಕಾಲ್ ಮಾಡೋದ್ರಿಂದ ನಮಗೆ ಆಗೋ ಉಪಯೋಗಗಳ ಬಗ್ಗೆ ನಿಮಗೆ ಗೊತ್ತಿದೆ. ಅದ್ರ ಬಗ್ಗೆ ಎಲ್ಲ ಕಲಿಬೇಕು ಅಂತಂದ್ರೆ ಕೆಳಗೆ ವಾಟ್ಸಪ್ಪಲ್ಲಿ ಬರ್ತಾ ಇರುವಂಥ ಎನರ್ಜಿಗಳ ಬಗ್ಗೆ ಕಲಿಬೇಕು ಅನ್ನೋದಾದ್ರೆ ವಾಟ್ಸಪ್ ಕೆಳಗಡೆ ಬರ್ತಾ ಇರುವಂಥ, ಸಾರಿ, ಈ ಕೆಳಗಡೆ ಸ್ಕ್ರೀನಲ್ಲಿ ಬರ್ತಾ ಇರುವಂಥ ನಂಬರ್ಗೆ ಮೆಸೇಜ್ ಮಾಡಬೇಕು. ಅದಾದ ನಂತರ ನಾನು ಫ್ರೀ ಇರೋ ಟೈಮಲ್ಲಿ ನಾನೇ ಕಾಲ್ ಮಾಡ್ತೀನಿ. ಈ ನೀರಲ್ಲಿ ಈಗ ನಾನು ಸಾಫ್ಟ್ ಎನರ್ಜಿಗಳನ್ನ ಮಾತ್ರ ಇನ್ವೈಟ್ ಮಾಡ್ತಾ ಇದ್ದೀನಿ. ತುಂಬ ಹೈಯೆಸ್ಟ್ ಎನರ್ಜಿ ಇರೋನ ಎನರ್ಜಿಗಳನ್ನ ನಾನು ಇದ್ರಲ್ಲಿ ಕಾಲ್ ಮಾಡೋದಿಲ್ಲ. ಯಾಕಂದರೆ ಅದನ್ನ ಈಗ ನೀವು ಹೇಳಿದರೆ ಬರೀ ನೀರೊಳಗಡೆನೆ ಚಾರ್ಜ್ ಮಾಡ್ಕೋತೀರಾ, ಓಕೆನಾ? ನೀರೊಳಗಡೆ ಚಾರ್ಜ್ ಮಾಡ್ಕೋತೀರಾ. ಆಮೇಲೆ ನಾವೆಲ್ಲ ಎಂಥ ಆಸೆ ಬುರುಕರು ಅನ್ನೋದು ಎಲ್ರಿಗೂ ಗೊತ್ತಿದೆ. ನಾನು ಮಾತ್ರ ತುಂಬ ಆಸೆ ಬುರುಕಿ. ನಾನು ಮೆಡಿಟೇಷನ್ನಿಗೆ ಬಂದಾಗಿಂದನೂ ನಾನು ಇನ್ನೊಂದು ಕಲಿಬೇಕು, ಇನ್ನೊಂದು ಕಲಿಬೇಕು, ಆ ಎನರ್ಜಿ ಕಲಿಬೇಕು, ಈ ಎನರ್ಜಿ ಕಲಿಬೇಕು, ಇನ್ನೂ ದೊಡ್ಡ ಎನರ್ಜಿ ಕಲಿಬೇಕು, ಇನ್ನೂ ಹಿಂಗೆ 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 ಹೋಗಬೇಕು ಹೋಗಬೇಕು, ಈ ಥರ. ಅದರಲ್ಲೇನಿದೆ, ಇದರಲ್ಲೇನಿದೆ, ಇದರಲ್ಲೇನಿದೆ, ಅದು ಮೆಡಿಟೇಷನಿಗೆ ಬಂದರೆ ಇನ್ನೂ ದೊಡ್ಡ ಎನರ್ಜಿ ಕಲಿಬೇಕು ಅನ್ನೋದು ನಮ್ಮೆಲ್ಲರೂ ಆಸೆ. ಯಾವಾಗ ನಾವು ವಾಟರ್ ಚಾರ್ಜಿಂಗ್ಗೆ ದೊಡ್ಡ ದೊಡ್ಡ ಎನರ್ಜಿಗಳನ್ನ ಹಾಕ್ತಾ ಹೋಗ್ತೀವೋ ವಾಟರ್ ಚಾರ್ಜ್ ಆಗುತ್ತೆ, ಜೊತೆಗೆ ಅದರ ರುಚಿನೇ ಚೇಂಜ್ ಆಗುತ್ತೆ. ಯಾಕಂದರೆ ಆ ಎನರ್ಜಿಗಳನ್ನು ಈ ನೀರು ತಗೊಂಡು ಚಾರ್ಜ್ ಆಗಿರುತ್ತೆ.
ಅಲ್ದೇನೆ ಆ ಎನರ್ಜಿನ ತಗೊಳ್ಳೋದ್ರಿಂದ ನಮ್ಮ ವಿಶ್ ಬೇಗ ಫುಲ್ಫಿಲ್ ಆಗುತ್ತೆ. ಆದರೆ ನಾನು ಈಗಾಗಲೇ ಹೇಳಿದೆ, ನಾವೆಲ್ಲ ತುಂಬ ಆಸೆ ಬರುಕರು, ಮನುಷ್ಯರು ಅಂದರೆ ಹಾಗೆ ಅಲ್ವಾ, ತಪ್ಪು ತಿಳ್ಕೊಬೇಡಿ. ನಾನು ಮಾತ್ರ ಮೆಡಿಟೇಷನ್ನು ಹೈಯೆಸ್ಟ್ ಮೆಡಿಟೇಷನ್ ಕಲಿಬೇಕು ಅಂದರೆ ಎಲ್ಲ ಎನರ್ಜಿನೂ ಕಾಲ್ ಮಾಡಿಬಿಡ್ತೀನಿ. ಯಾಕಂದರೆ ಈಗ ನಿಮಗೆ ಯಾಕೆ ಹೇಳ್ಕೊಡೋದಿಲ್ಲ, ಎಲ್ಲ ಎನರ್ಜಿನೂ ಕಾಲ್ ಮಾಡಬೇಕು ಅಂತ ಹೇಳ್ಕೊಡೋದಿಲ್ಲ, ಈ ನೀರಿಗೆ ತುಂಬಿಸ್ಕೋಬೇಕು ಅನ್ನೋದನ್ನ ಹೇಳ್ಕೊಡೋದಿಲ್ಲ. ಸಾಫ್ಟ್ ಎನರ್ಜಿಗಳನ್ನ ಈ ನೀರೊಳಗಡೆ ಹಾಕೊಂಡು ಹೇಗೆ ಚಾರ್ಜ್ ಮಾಡಬೇಕು ಅನ್ನೋದನ್ನ ಮಾತ್ರ ಹೇಳ್ಕೊಡ್ತೀನಿ. ಯಾಕಂದರೆ ದೊಡ್ಡ ದೊಡ್ಡ ಎನರ್ಜಿಗಳನ್ನ ನಾವು ಕಾಲ್ ಮಾಡೋದ್ರಿಂದ, ನಮ್ಮ ಚಕ್ರಗಳಲ್ಲಿ ನಮ್ಮ ದೇಹಕ್ಕೆ ಕರ್ಕೊಳ್ಳೋದ್ರಿಂದ ನಿಮಗೆ ಯಾವುದೇ ಗುರು ಮುಖೇನ ಎನರ್ಜಿಗಳನ್ನು ಕರೆಯೋದು ನಿಮಗೆ ಗೊತ್ತಿರೋದಿಲ್ಲ. ಗುರುವಿನ ಹತ್ರನೇ ಕಲಿಬೇಕು. ಯಾವುದೇ ವಿದ್ಯೆನೂ ಯಾವ ಎನರ್ಜಿನೂ ಗುರುಗಳ ಮುಖಾಂತರನೇ ಕಲಿಬೇಕು. ನಾವು ಗುರು ಮುಖೇನ ಕಲೀಲಿಲ್ಲ, ಇಲ್ಲ ಈಗ ನಾನು ಹೇಳ್ದೇನೋ ಎಲ್ಲ ಎನರ್ಜಿಗಳನ್ನ ಕರೆದ್ಬಿಟ್ಟು ನಾನು ಮೆಡಿಟೇಷನ್ ಮಾಡ್ತೀನಿ ಅಥವಾ ಈ ನೀರೊಳಗಡೆ ಚಾರ್ಜ್ ಮಾಡ್ಕೊಂಡು ಕುಡಿತೀನಿ, ನನ್ನ ಸಂಕಲ್ಪಗಳನ್ನ ಬೇಗ ಈಡೇರಿಸ್ಕೋತೀನಿ ಅನ್ನೋದು ಒಬ್ಬೊಬ್ಬರು ನಂಬಿಕೆ ಇರುತ್ತೆ, ಆಸೆ ಆಗಿರುತ್ತೆ. ಆದರೆ ಯಾಕೆ ಕಾಲ್ ಮಾಡಬಾರ್ದು ಅನ್ನೋದಾದರೆ ಆ ಎನರ್ಜಿಗಳನ್ನ ತಡ್ಕೊಳ್ಳೋ ಶಕ್ತಿ ನಮ್ಮಲ್ಲಿರೋದಿಲ್ಲ. ಈಗಾಗಲೇ ನಾವು ಉಸಿರಾಟದ ಜೊತೆ ಮೆಡಿಟೇಷನ್ ಮಾಡ್ತೀವಿ, ತುಂಬ ಮೆಡಿಟೇಷನ್ಗಳನ್ನ ಮಾಡಿ ಕಲ್ತ್ಕೊಂಡಿರ್ತೀವಿ. ಕಲಿಯೋ ಇಂಟ್ರೆಸ್ಟ್ ಇರೋರು ನಾನು ಇವಾಗ ವಾಟರ್ ಚಾರ್ಜಲ್ಲಿ ಹೈಯೆಸ್ಟ್ ಎನರ್ಜಿ ಇರೋವಂಥ ಎನರ್ಜಿನ ಕಾಲ್ ಮಾಡೋದನ್ನ ನೀವು ನೋಡಿಕೊಂಡು ನಿಮ್ಮ ದೇಹದಲ್ಲಿ ಇಳಿಸ್ಕೊಳ್ಳೋದಕ್ಕೆ ಟ್ರೈ ಮಾಡಿದ್ರೆ ಅದು ನನ್ನ ಜವಾಬ್ದಾರಿ ಅಲ್ಲ. ಆದ್ದರಿಂದ ನಾನು ಆ ಜವಾಬ್ದಾರಿ ತಗೊಳ್ಳೋದಕ್ಕೆ ಇಷ್ಟನೂ ಇಲ್ಲ. ಹಾಗಾಗಿ ನಾನು ಆ ಎನರ್ಜಿನ ಈಗ ನಿಮ್ಗೆ ಹೇಳೋದಿಲ್ಲ. ನಾನು ಸಾಫ್ಟ್ ಎನರ್ಜಿಗಳನ್ನ ಹೇಗೆ ಈ ನೀರಿನಲ್ಲಿ ತಗೊಂಡು ಚಾರ್ಜ್ ಮಾಡ್ಕೋಬೇಕು, ಸಂಕಲ್ಪನ ಹೇಗೆ ಈಡೇರಿಸ್ಕೋಬೇಕು ಅನ್ನೋದನ್ನ ಹೇಳ್ತಾ ಇದ್ದೀನಿ. ಈ ವಾಟರ್ ಟೆಕ್ನಿಕ್ನ ಎಲ್ಲ ಟ್ರೈ ಮಾಡ್ಬೋದು. ಓಕೆ, ಈಗ ಹೇಳ್ತಾ ಇದ್ದೀನಿ. ನಿಮ್ಮ ಎರಡೂ ಕೈಗಳನ್ನು ಜೋರಾಗಿ ಉಜ್ಜಿ, ಎರಡು ಕೈಗಳನ್ನು ಜೋರಾಗಿ, ಎಷ್ಟು ಜೋರಂದ್ರೆ ಆ ಬಿಸಿ ತಡೆಯೋಕೆ ಆಗ್ತಾ ಇಲ್ಲ, ಅಷ್ಟು ಬಿಸಿ ಆಗೋಗ್ಬಿಟ್ಟಿದೆ. ಐರನ್ ಬಾಕ್ಸ್ನ ಹಿಂಗಿಟ್ರೆ ಹೇಗೆ ಸುಟ್ಬಿಡುತ್ತೋ ಅಷ್ಟು ಹೀಟ್ ಆಗ್ತಾ ಇದೆ. ಹೀಟ್ ಅಂದ್ರೆ ನಾವು ಐರನ್ ಬಾಕ್ಸ್ ನೋಡಿರ್ತೀವಲ್ಲ, ಈಗ ಇದ್ದಲೆ ಎಲ್ಲ ಹಾಕೊಂಡು ಹೊರಗಡೆ ಎಲ್ಲ ಮಾಡ್ತಾ ಇರ್ತಾರಲ್ಲ, ಅಷ್ಟು ಇದ್ಲಷ್ಟೇ ಕಾವಲಿ ಅಷ್ಟೇ ಕೆಂಪಾಗೋವರೆಗೂ ಉಜ್ಜಿದ್ರೆ ಎಷ್ಟು ಹೀಟ್ ಇರುತ್ತೆ, ಅಷ್ಟು ಹೀಟು ತಡ್ಕೊಳಕ್ಕೆ ಆಗ್ತಾ ಇಲ್ಲ ಅನ್ನೋ ಅಷ್ಟು ಹೀಟನ್ನ ನಿಮ್ ಕೈ ಮಾಡ್ಕೋತಾ ಇದ್ದೀರಾ. ಹೀಟ್ ಆಯ್ತು. ಈಗ ಫೀಲ್ ಮಾಡಿ, ಕಾಸ್ಮಿಕ್ ಎನರ್ಜಿ ನನ್ನ ಎರಡು ಕೈಗಳಲ್ಲೂ ಹರಿತಾ ಇದೆ ಅನ್ನೋದನ್ನ ಫುಲ್ ಎನರ್ಜಿ ಆಗಿ ನನ್ನ ಎರಡು ಕೈಗಳಲ್ಲೂ ವೈಟ್ ಬ್ರೈಟ್ ಎನರ್ಜಿ ಶಕ್ತಿ ಪ್ರವಾಹವಾಗ್ತಾ ಇದೆ ಅಂತ ಫೀಲ್ ಮಾಡಿ. ಓಕೆ, ಫೀಲ್ ಮಾಡಿದ್ದೀರಾ? ಹೈಯೆಸ್ಟ್ ಎನರ್ಜಿ ನಿಮ್ಮ ಎರಡೂ ಕೈಗಳಲ್ಲಿ ಯೂನಿವರ್ಸ್ನ ಶಕ್ತಿನೇ ಬಂದಿದೆ ಅಂತ ಫೀಲ್ ಮಾಡ್ತಾ ಇದ್ದೀರಾ. ಈಗ ಈ ನೀರನ್ನ ಹೀಗೆ ಹೀಗೆ ಹಿಡ್ಕೋತಾ ಇದ್ದೀರಾ.
ಈಗ ನೀವು ರೇಖಿ ಆಗಿರೋರು, ಮನಿ ರೇಖಿ ಆಗಿರೋರು, ಮತ್ತು ಹುನ್ಕಾರ ಆಗಿರೋರು, ಗ್ರೀನ್ ತಾರಮ್ಮ ಆಗಿರೋರು, ನಿಮಗೆ ಯಾವ್ಯಾವ ಸಿಂಬಲ್ಸ್ ಬಂದಿದೆ, ಅವರು ರಾಜಕ್ರಿಯೆ ಗೊತ್ತಿರೋರು, ಯಾವ್ಯಾವ ಮೆಡಿಟೇಷನ್ ಮಾಡ್ತಾ ಇದ್ದೀರಾ, ಆ ಎಲ್ಲ ಸಿಂಬಲ್ಸ್ ಏನು ಬಂದಿದ್ದಾವೆ. ಈಗ ನಾವು ಒಂದೊಂದು ಮೆಡಿಟೇಷನ್ ಮಾಡ್ತೀವಿ, ಆ ಎಲ್ಲದಕ್ಕೂ ಏನೇನು ಎನರ್ಜಿನ ಕಾಲ್ ಮಾಡ್ತೀವಿ, ಆ ಎಲ್ಲ ಎನರ್ಜಿಗಳನ್ನ ಅಂದರೆ ಚಿಹ್ನೆಗಳನ್ನು ಇದರೊಳಗಡೆ ಹಾಕೊಳ್ಳಿ. ಜೊತೆಗೆ ಈಗ ಈ ನೀರನ್ನ ವೈಟ್ ಬ್ರೈಟ್ ಎನರ್ಜಿಯಿಂದ ಈಗ ಕೈಯಲ್ಲಿ ಉಜ್ಜಿದ್ದೀವಿ, ಯೂನಿವರ್ಸ್ನ ಶಕ್ತಿ ಈ ನೀರೊಳಗಡೆ ಸೇರ್ಕೋತಾ ಇದೆ ಅನ್ನೋದನ್ನ ಫುಲ್ ನಿಮ್ಮ ಮನಸ್ಸನ್ನ ಆ ನೀರಿನೊಳಗಡೆ ಕೇಂದ್ರೀಕರಿಸ್ತಾ ಇದ್ದೀರಾ. ನಿಮ್ಮ ಮನಸ್ಸನ್ನ ಆ ನೀರೊಳಗಡೆನೆ ಇಟ್ಟಿದ್ದೀರಾ. ವೈಟ್ ಬ್ರೈಟ್ ಎನರ್ಜಿಯಿಂದ, ಯೂನಿವರ್ಸ್ನ ಎನರ್ಜಿಯಿಂದ ಈ ಗ್ಲಾಸ್ ನೀರು ವೈಟ್ ಬ್ರೈಟ್ ಎನರ್ಜಿಯಿಂದ ಒಂದು ಬಲ್ಬ್ ತರ ಹೊಳಿತಾ ಇದೆ ಅನ್ನೋದನ್ನ ಭಾವಿಸ್ತಾ ಇದ್ದೀರಾ. ಈಗ ನಾನು ಅಫರ್ಮೇಷನ್ನ ಹೇಗೆ ಹೇಳ್ತೀನಿ ಅನ್ನೋದನ್ನ ಗಮನವಿಟ್ಟು ಕೇಳ್ಕೊಳ್ಳಿ. ಈ ನೀರಿಗೆ ವಿಶ್ವ ಚೈತನ್ಯ ಶಕ್ತಿ, ಪ್ರಾಣಶಕ್ತಿ, ಪ್ರಕೃತಿಯ ಶಕ್ತಿ, ಭೂತಾಯಿಯ ಶಕ್ತಿ, ಭೂತಾಯಿಯ ಗಿಡಮೂಲಿಕೆಗಳ ಶಕ್ತಿ, ಹಿಮಾಲಯದಲ್ಲಿ ಧ್ಯಾನಾಸಕ್ತರಾಗಿರುವಂತಹ ಯೋಗಿಗಳ ಶಕ್ತಿ, ಆತ್ಮಸ್ವರೂಪಿ ಸಂತರುಗಳ ಶಕ್ತಿ, ನಾಗಸಾಧುಗಳ ಶಕ್ತಿ, ಅಘೋರಿಗಳ ಶಕ್ತಿ, ಭೂತಾಯಿಯಲ್ಲಿರುವ ದೇವಾನು ದೇವಸ್ಥಾನಗಳಲ್ಲಿ ಹರಿಯುವ ದೈವಿಕದ ಆಶೀರ್ವಾದದ ಶಕ್ತಿ ಈ ನೀರಿನಲ್ಲಿ ಸೇರಲಿ. ಪುಣ್ಯಕ್ಷೇತ್ರಗಳ ಶಕ್ತಿ, ಪುಣ್ಯ ನದಿಗಳ ಶಕ್ತಿ, ಪುಣ್ಯ ತೀರ್ಥಗಳ ಶಕ್ತಿ, ಪಂಚಭೂತಗಳ ಶಕ್ತಿ, ಪಂಚತತ್ವಗಳ ಶಕ್ತಿ, ಏಂಜಲ್ಸ್, ಕ್ರಿಸ್ಟಲ್ಸ್, ಫೇರೀಸ್ಗಳ ಶಕ್ತಿ, ಆದಿತ್ಯಾದಿ ನವಗ್ರಹಗಳ ಶಕ್ತಿ, ಕೇಂದ್ರೀಯ ಸೂರ್ಯನ ಶಕ್ತಿ, ನಾನು ಹುಟ್ಟಿದಾಗಿನಿಂದ ಯಾವ್ಯಾವ ಪೋರ್ಟಲ್ಸ್ಗಳು ತೆರೆದಿವೆಯೋ ಆ ಎಲ್ಲ ಪೋರ್ಟಲ್ಸ್ಗಳ ಶಕ್ತಿ ಈ ನೀರಿನಲ್ಲಿ ಸೇರಲಿ. ಬುದ್ಧನ ಶಕ್ತಿ, ಜೀಸಸ್ನ ಶಕ್ತಿ, ಮಿಕಾವು ಉಸೂಯಿರವರ ಶಕ್ತಿ, ಇದುವರೆಗೂ ನಾನು ವಿದ್ಯೆ ಕಲಿಸಿದಂಥ ಎಲ್ಲ ಗುರುಗಳ ಆಶೀರ್ವಾದದ ಶಕ್ತಿಯು, ನನ್ನ ಹೆತ್ತಂಥ ತಂದೆ ತಾಯಿಗಳ ಶಕ್ತಿ, 300 ಮುಕ್ಕೋಟಿ ದೇವರನ್ನು ದೇವತೆಗಳನ್ನು ತನ್ನ ಒಡಲಲ್ಲಿ ಇರಿಸ್ಕೊಂಡಿರುವಂಥ ಕಾಮಧೇನುವಿನ ಶಕ್ತಿ, ತ್ರಿಮೂರ್ತಿಗಳ ಶಕ್ತಿ, ತ್ರಿಶಕ್ತಿಯರ ಶಕ್ತಿ, ರೇಖಿ ಶಕ್ತಿ, ಮನಿರೇಖಿ ಶಕ್ತಿ, ಕಾಳಿ ಮಾತೆಯ ಶಕ್ತಿ, ಬಗಲ್ಮುಖಿ ತಾಯಿಯ ಶಕ್ತಿ, ಸಮುದ್ರ ರಾಜನ ಶಕ್ತಿ, ಸಮುದ್ರದಲ್ಲಿರುವ ಕ್ರಿಸ್ಟಲ್ಸ್ಗಳ ಶಕ್ತಿ, ಆಸ್ಟ್ರಲ್ ಪಿರಮಿಡ್ಗಳ ಶಕ್ತಿ, ಗೀಜಾ ಪಿರಮಿಡ್ಗಳ ಶಕ್ತಿ, ಈಜಿಪ್ಟ್ನಲ್ಲಿ ಹರಿಯುವಂಥ ಕಾಸ್ಮಿಕ್ ಎನರ್ಜಿ ಹರಿಯುವಂಥ ಪಿರಮಿಡ್ನ ಶಕ್ತಿ ಈ ನೀರಿನಲ್ಲಿ ಬಂದು ಸೇರ್ತಾ ಇದೆ. ಈ ಧ್ಯಾನದಿಂದ ಬರುತ್ತಿರುವ ಎಕ್ಸ್ಟ್ರಾ ಶಕ್ತಿ, ನನ್ನ ಧ್ಯಾನ, ನಾನು ಮೆಡಿಟೇಷನ್ ಮಾಡ್ತಾ ಇದ್ದೀನಲ್ವಾ, ಆ ಧ್ಯಾನದಿಂದ ಬರ್ತಾ ಇರುವಂತಹ ಎಕ್ಸ್ಟ್ರಾ ಎನರ್ಜಿ ಈ ನೀರಿನಲ್ಲಿ ಬರ್ತಾ ಇದೆ. ಶಮಾನಿಕ್ ಮಾಸ್ಟರ್ಸ್ಗಳ ಶಕ್ತಿ, ಶಂಬಾಲದ ಶಕ್ತಿ, ನಮಗೆ ಗೊತ್ತಿಲ್ಲದ ಗೊತ್ತಿರುವ ಎಲ್ಲ ನಕ್ಷತ್ರ ಪುಂಜಗಳ ಶಕ್ತಿ, ದೇವಾನು ದೇವತೆಗಳು ನೆಲೆಸಿರುವಂತಹ ಸ್ವರ್ಗದಲ್ಲಿ ಸ್ವರ್ಗದಲ್ಲಿ ಏನಿದೆ ಆ ಸ್ವರ್ಗದ ಶಕ್ತಿ, ಆಶೀರ್ವಾದದ ಶಕ್ತಿ, ನಮ್ಮ ಆತ್ಮಶಕ್ತಿ. ನಾವು ಈ ಭೂತಾಯಿಗೆ ಬಂದು ಪರಮಾತ್ಮನಿಂದ ಬೇರ್ಪಟ್ಟಾಗ್ನಿಂದ ನಾವು ಭೂತಾಯಿಗೆಲ್ಲಿ ಬಂದು ಆತ್ಮಸ್ವರೂಪಿಗಳಾಗಿ ಬಂದಾಗಿಂದನು ಆ ಪರಮಾತ್ಮನ ಶಕ್ತಿ ಏನಿದೆ ಆ ಪರಮಾತ್ಮನ ಶಕ್ತಿಯಿಂದಲೇ ನಾವು ಬಂದಿರುವಂಥದ್ದು. ಹಾಗಾಗಿ ನಾವು ಬೇರ್ಪಟ್ಟ ಆ ದೊಡ್ಡ ಪರಮಾತ್ಮ ಏನಿದ್ದಾನೆ ಆತನ ಶಕ್ತಿ ಈ ನೀರಿನಲ್ಲಿ ಬಂದು ಸೇರಲಿ. ಇದನ್ನು ಕುಡಿದ ನಾನು, ನನ್ನ ಪರಿವಾರದವರು ದಿನೇ ದಿನೇ ಆರೋಗ್ಯವಂತರಾಗ್ತಾ ಇದ್ದೀವಿ, ಆಯುಷ್ಯವಂತರಾಗ್ತಾ ಇದ್ದೀವಿ. ಸುಖ, ಶಾಂತಿ, ಸಂಪತ್ತು, ಸಮೃದ್ಧಿ, ಪ್ರೀತಿ, ಕರುಣೆ, ದಯಾಶೀಲರಾಗುವಂತೆ ನನ್ನ ಇಷ್ಟಾರ್ಥಗಳನ್ನು ಸಿದ್ಧಿಸುವಂಥ ಶಕ್ತಿಯನ್ನ ಈ ನೀರು ತಗೊಂಡು ಚಾರ್ಜ್ ಆಗ್ತಾ ಇದೆ. ಈ ನೀರನ್ನು ಕುಡಿದ ನಾನು, ನನ್ನ ಪರಿವಾರದವರು ಸಮೃದ್ಧಿಯಿಂದ ಕೂಡಿದ್ದೇವೆ, ಪ್ರೀತಿ ಸಂತೋಷದಿಂದ ಕೂಡಿದ್ದೇವೆ. ಮತ್ತೆ ನನ್ನ ಈ ನೀರನ್ನ ಕುಡಿದು ನಾನು ಈಗ ಈ ನೀರಿಗೆ ಈಗ ವೈಟ್ ಬ್ರೈಟ್ ಎನರ್ಜಿಯಿಂದನೇ ನೀವು ಫೀಲ್ ಮಾಡಬೇಕು. ಈಗ ಇದು ಫುಲ್ ವೈಟ್ ಬ್ರೈಟ್ ಎನರ್ಜಿ, ಈ ನೀರಲ್ಲ, ಇದು ವೈಟ್ ಬ್ರೈಟ್ ಎನರ್ಜಿ, ಯೂನಿವರ್ಸ್ನ ಎನರ್ಜಿ. ನೀವೀಗ ಹಿಡ್ಕೊಂಡ ತಕ್ಷಣ ಯೂನಿವರ್ಸ್ ಎನರ್ಜಿ ಬರ್ತಾ ಇದೆ ಅಂತಲೇ ಫೀಲ್ ಮಾಡಿಕೊಂಡು ನಾನು ಏನೇನು ಎನರ್ಜಿಗಳನ್ನು ಕರೆದಿದ್ದೀನಿ ಆ ಎನರ್ಜಿ ಎಲ್ಲ ಇದಕ್ಕೆ ಹೋಗ್ತಾ ಇದೆ ಅಂತ ನೀವು ಫೀಲ್ ಮಾಡಬೇಕು. ಜೊತೆಗೆ ನಿಮ್ಮ ಸಂಕಲ್ಪ ಏನಿದೆ, ಈಗ ನನ್ನ ಆರೋಗ್ಯದ ರಿಲೇಟೆಡ್ ಆಗಿ ತಗೊಂಡಿದ್ದೀನಿ ಅಂದರೆ ನನ್ನ ಆರೋಗ್ಯ ಚೆನ್ನಾಗಾಗಬೇಕಾಗಿರುತ್ತೆ, ಅದಕ್ಕೋಸ್ಕರ ನಾನು ಮ್ಯಾನಿಫೆಸ್ಟ್ ಮಾಡಿಕೊಂಡು ನನ್ನ ಆರೋಗ್ಯನ ಚೆನ್ನಾಗಿ ಮಾಡ್ಕೋಬೇಕಾಗಿದೆ. ಅದಕ್ಕೋಸ್ಕರ ನಾನು ಕೇಳ್ತಾ ಇದ್ದೀನಿ, ನನ್ನ ಆರೋಗ್ಯ ಚೆನ್ನಾಗಿದೆ, ನನ್ನ ಆರೋಗ್ಯ ಚೆನ್ನಾಗಿದೆ, ನನ್ನ ಆರೋಗ್ಯ ಚೆನ್ನಾಗಿದೆ, ನನ್ನ ಆರೋಗ್ಯ ಚೆನ್ನಾಗಿದೆ, ನನ್ನ ಆರೋಗ್ಯ ಚೆನ್ನಾಗಿದೆ. ಮನಸ್ಸಲ್ಲಿ ನೀವು ಎಷ್ಟು ಹೇಳಬೇಕೋ ಅಷ್ಟು ಹೇಳ್ಕೊತಾ ಇದ್ದೀರಾ. ಯೂನಿವರ್ಸ್ನ ಎನರ್ಜಿ ಹೈಯೆಸ್ಟ್ ಆಗಿ ಇದನ್ನ ಒಂದು LED bulb ತರ ನನ್ನ ಕೈಲಿರೋ ಗ್ಲಾಸ್ ಕಾಣ್ತಾ ಇದೆ ಅನ್ನೋದನ್ನ ಫೀಲ್ ಮಾಡಿ ನಿಮ್ಮ ಕೈ ಮುಖಾಂತರ ಹೈಯೆಸ್ಟ್ ಎನರ್ಜಿ ಹೋಗ್ತಾ ಇದೆ. ಅಂದ್ರೆ ಯಾವ ತರ ಅಂದ್ರೆ ಒಂದು ಪುಟ್ಟ ಸೂರ್ಯನ ತರ, ನಕ್ಷತ್ರ ತರ ಪಳ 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 ಅಂತ ಯೂನಿವರ್ಸ್ನ ಶಕ್ತಿಯನ್ನ ತಗೊಂಡು ಚಾರ್ಜ್ ಆಗ್ತಾ ಇದೆ. ಜೊತೆಗೆ ನನ್ನ ಅಫರ್ಮೇಷನ್ನ, ನನ್ನ ದೃಢೀಕರಣನ ನಾನು ಹೇಳ್ತಾ ಇದ್ದೀನಿ, ನನ್ನ ವಿಶ್ನ ನಾನು ಇಲ್ಲಿ ಹೇಳ್ತಾ ಇದ್ದೀನಿ. ನನ್ನ ಆರೋಗ್ಯ ಚೆನ್ನಾಗಿದೆ, ನನ್ನ ಆರೋಗ್ಯ ಚೆನ್ನಾಗಿದೆ, ನನ್ನ ಆರೋಗ್ಯ ಚೆನ್ನಾಗಿದೆ, ನನ್ನ ಆರೋಗ್ಯ ಚೆನ್ನಾಗಿದೆ, ನನ್ನ ಆರೋಗ್ಯ ಚೆನ್ನಾಗಿದೆ. ಹ್ಯಾಪಿಯಾಗಿ ಹೇಳ್ಕೊಳ್ಳಿ. ನಿಮ್ಗೆ ಎಷ್ಟೇ ಕಷ್ಟಗಳಿದೆ ಅದನ್ನೆಲ್ಲ ತಾನಾಗೆ ಮರೆತು ನೀವು ಮನಸ್ಫೂರ್ತಿಯಾಗಿ ಹ್ಯಾಪಿಯಾಗಿ ಹೇಳ್ಕೊತಾ ಇದ್ದಾರೆ, ನನ್ನ ಆರೋಗ್ಯ ಚೆನ್ನಾಗಿದೆ, ಹೌದು ನಾನು ತುಂಬಾ ಚೆನ್ನಾಗಿದ್ದೀನಿ, ನಾನು ತುಂಬಾ ಚೆನ್ನಾಗಿದ್ದೀನಿ. ಒಂದು ಟಿವಿಯಲ್ಲಿ ಬರುವಂತ ಪಿಕ್ಚರ್ಸ್ನ ನೀವು ನೋಡಿರ್ತೀರ ಅಲ್ವಾ, ಆ ಪಿಕ್ಚರ್ಸ್ನ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ. ನಾನು ಡ್ಯಾನ್ಸ್ ಮಾಡ್ತಾ ಇದ್ದೀನಿ, ಹಾಡು ಹೇಳ್ತಾ ಇದ್ದೀನಿ, ಪ್ರಾಣಾಯಾಮ ಮಾಡ್ತಾ ಇದ್ದೀನಿ, ಯೋಗ ಮಾಡ್ತಾ ಇದ್ದೀನಿ, ಫುಲ್ ಫ್ಲೆಕ್ಸಿಬಲ್ ಆಗಿದ್ದೀನಿ, ಹೀಗೆ ಫೀಲ್ ಮಾಡಿ. ಜೊತೆಗೆ ನನ್ನ ಮೆಡಿಟೇಷನ್ ಇಂದ ನಾನು ಹೈಯೆಸ್ಟ್ ಎನರ್ಜಿನ ತಗೊಂಡು ನನಗೆ ರೋಗ ನಿರೋಧಕ ಶಕ್ತಿ ಬಂದೋಗ್ಬಿಟ್ಟಿದೆ, ನಾನು ಪೂರ್ತಿ ಆರೋಗ್ಯವಂತಳಾಗಿದ್ದೀನಿ ಅನ್ನೋದನ್ನ ನೀವು ಫೀಲ್ ಮಾಡ್ತಾ ಇದ್ದೀರಾ.
ಜೊತೆಗೆ ಹೇಳ್ಕೊತಾ ಇದ್ದೀರಾ, ಎಲ್ಲ ಮಾಡಿ ಒಂದು 10 ನಿಮಿಷಗಳ ಕಾಲ ಹೀಲಿಂಗ್ನ ಕೊಡ್ತಾ ಇರ್ತೀರಾ, ನೀವು ಇದಕ್ಕೆ ಶಕ್ತಿನ ತುಂಬಿಸ್ತಾ ಇರ್ತೀರಾ. ಮತ್ತೆ ಹೇಳ್ಕೊತಾ ಇರ್ತೀರಾ, ಈ ನೀರನ್ನು ಕುಡಿದ ನಾನು ನನ್ನೆಲ್ಲ ಸಂಕಲ್ಪಗಳನ್ನ ಈ ನೀರು ಕುಡಿದಷ್ಟೇ ಸುಲಭವಾಗಿ ಸುಲಲಿತವಾಗಿ ಈಡೇರಿಸ್ಕೊಳ್ಳುವಂಥ ಶಕ್ತಿಯನ್ನ ಈ ನೀರು ತಗೊಂಡು ಚಾರ್ಜ್ ಆಗ್ತಾ ಇದೆ ಅಂತ ಹೇಳ್ಕೊಂಡು ಫಸ್ಟೇ ಕುಡಿದ್ಬಿಡಲ್ಲ. ಜೊತೆಗೆ ಇಲ್ಲಿ ಇಟ್ಬಿಟ್ಟು ನಾವು ಈಗಾಗಲೇ ಹೇಳಿದೀವಿ ಏನಂತ, ನಾವು ಮೆಡಿಟೇಷನ್ ಮಾಡಿ ಆದ್ಮೇಲೆ ಕುಡಿಬೇಕು. ನನ್ನ ಧ್ಯಾನದಿಂದ ಬರುವಂತ ಎಕ್ಸ್ಟ್ರಾ ಶಕ್ತಿನ ಈ ನೀರು ತಗೊಂಡು ಚಾರ್ಜ್ ಆಗಲಿ ಅಂತ ಹೇಳಿದೀವಿ. ಅದಾದ್ಮೇಲೆ ನೀವು ಯಾವ್ಯಾವ ಮೆಡಿಟೇಷನ್ ಕಲ್ತಿದ್ದೀರಾ, ಇವಾಗ ನೀವು ಮೆಡಿಟೇಷನ್ ಕಲ್ತಿರ್ತೀರಾ, ರಾಜಕ್ರಿಯಾ ಮೆಡಿಟೇಷನ್ ಮಾಡ್ತೀರಾ, ರೇಖಿ ಮೆಡಿಟೇಷನ್ ಮಾಡ್ತೀರಾ, ಆನಾಪಾನಸತಿ ಮೆಡಿಟೇಷನ್ ಮಾಡ್ತೀರಾ, ಮತ್ತು ಮಾತೃಗರ್ಭ ಮೆಡಿಟೇಷನ್ ಮಾಡ್ತೀರಾ, ಜೊತೆಗೆ ಬಂಜೆತನ ನಿವಾರಣೆ ಮತ್ತು ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ, ಆರ್ಥಿಕವಾಗಿ ಸಂಬಂಧಪಟ್ಟಂತೆ, ಸಮೃದ್ಧಿಗೋಸ್ಕರ ಏಂಜಲ್ಸ್ ಧ್ಯಾನ, ಫೇರಿಸ್ ಧ್ಯಾನ, ಶಮಾನಿಕ್ ಧ್ಯಾನ, ಎಷ್ಟೊಂದು ಧ್ಯಾನಗಳು. ಆ ಎಲ್ಲ ಧ್ಯಾನಗಳನ್ನು ಯಾವುದಾದ್ರೂ ಒಂದು ನೀವು ಮಾಡ್ತಾ ಇರ್ತೀರಾ ಅಂದರೆ ಮನಸ್ಫೂರ್ತಿಯಾಗಿ ನೀವು ಧ್ಯಾನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಜೊತೆಗೆ ಆ ಧ್ಯಾನ ಆದಮೇಲೆ ನಾವು ಏನು ಎಕ್ಸ್ಟ್ರಾ ಶಕ್ತಿ ಬರ್ತಾ ಇದೆ ಅಂತ ಹೇಳ್ತೀವಲ್ವ, ಆ ಎನರ್ಜಿನೂ ತಗೊಂಡಿರುತ್ತೆ. ಜೊತೆಗೆ ನಾವು ಧ್ಯಾನ ಮಾಡೋಕೆ ಕೂತ್ಕೊಂಡಾಗ ನಾವು ಯಾವ್ಯಾವ ಎನರ್ಜಿನ ನಾವು ಕಾಲ್ ಮಾಡಿದ್ದೀವಿ, ಆ ಎನರ್ಜಿಗಳೆಲ್ಲ ಬಂದು ನಮಗೆ ಆಶೀರ್ವಾದ ಮಾಡ್ತಾ ಇರ್ತವೆ, ನಮ್ಮಲ್ಲಿರೋ ಬ್ಲಾಕೇಜಸ್ನ ಓಪನ್ ಮಾಡ್ತಾ ಇರ್ತವೆ. ಜೊತೆಗೆ ಈ ನೀರನ್ನ ಚಾರ್ಜ್ ಮಾಡಿ ನಾವು ಸಂಕಲ್ಪ ಏನು ಹೇಳಿದೀವಲ್ಲ, ಆ ಸಂಕಲ್ಪಕ್ಕೆ ನೆರವೇರಲಿ ಅಂತ ಆಶೀರ್ವಾದ ಮಾಡ್ತಾ ಇರ್ತವೆ. ಆದ್ರಿಂದ ಈ ನೀರು ಲಾಸ್ಟಿಗೆ ನಾವು ಕುಡ್ದಾಗ ಮೆಡಿಟೇಷನ್ ಮುಗಿಸಿ ಮೆಡಿಟೇಷನಿಂದ ಆಚೆ ಬಂದಮೇಲೆ ಈ ನೀರನ್ನ thank you ಅಂತ ಹೇಳ್ತಾ ನಾವು ಕುಡಿತಾ ಬಂದರೆ ನಮ್ಮ ಸಂಕಲ್ಪಗಳನ್ನು ನಾವು ಎಷ್ಟು ಚಾರ್ಜ್ ಮಾಡ್ತೀವಿ ಅದ್ರ ಮೇಲೆ 21 ದಿನಗಳಲ್ಲಿ ನೀವು ನಿಮ್ಮ ಸಂಕಲ್ಪ ಈಡೇರಿಸ್ಕೊಳ್ತೀಯ ಅನ್ನೋದನ್ನ ನಾನು ಭರವಸೆ ಕೊಡ್ತೀನಿ. ಇಷ್ಟನ್ನ ನೀವು ಮಾಡಿ ನಿಮ್ಮ ಸಂಕಲ್ಪನ ಈಡೇರಿಸ್ಕೊಳ್ಳಿ. ನಿಮ್ಮ ಆರೋಗ್ಯ, ಸಮೃದ್ಧಿ, ಯಶಸ್ಸು, ಸಂಬಂಧ ಎಲ್ಲದರಲ್ಲೂ ಕೂಡ ಒಂದು ಹಿಡಿತವನ್ನು ಸಾಧಿಸಿ, ಅಂದರೆ ಉನ್ನತ ಮಟ್ಟಕ್ಕೆ ಬನ್ನಿ ಅಂತ ಹೇಳ್ತಾ ಸುಮಂತ ನಾನು ಹೋಗ್ತಾ ಇದ್ದೀನಿ. Thank you for watching friends.